ತೊಲಗಿಸಿ ತೊಲಗಿಸಿ. ಗುರುದನ್ನವರು, ನಾವೆಲ್ಲ ಕಾರ್ಯಕರ್ತರು ಯಾರಿಲ್ಲ ನಡುವೆ ಇದ್ದೇವೆ. ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಶ್ರೀಯುತ ಗುರು ರುದ್ರಯ್ಯನವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲವರಿದ್ದಾರೆ.
ಇದಕ್ಕೇನು ಬೆಲೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಈಗಲಾದ್ರೂ ಅರ್ಥ ಮಾಡ್ಕೊಂಡು ನಾವು ಗಟ್ಟಿಯಾಗಿ ನಿಲ್ಲಲ್ಲ. ಧರ್ಮ ಯುದ್ಧ ನಡೀತಾ ಇದೆ. ಇಲ್ಲಿ ಯಾವ ಜಾತಿನೂ ಕೇಳ್ತಾ ಇಲ್ಲ ಅವರು. ಇದು ನಮ್ಗೆ ಅರ್ಥ ಆಗಬೇಕು. ಇದು ನಾವು ಹೇಳ್ತೀವಿ, ಸಮುದ್ರದ ವಯಸ್ಸಲ್ಲಿ ಬೀಳ್ತಾರೆ ಅವರು. ಅಂತ ಇಷ್ಟೆಲ್ಲ ಆಟ ಆಡ್ತಾರೆ ಅಂದ್ರೆ ಕಾರಣ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ಹಿಂದೂ ಸಮಾಜ ಇವತ್ತು ಬೇರೆ ಬೇರೆ ಕಾರಣಕ್ಕೆ.
ಹರಿ ಓಂ ಹರಿ ಓಂ. ಸಾಹೇಬ್ರು ಬಂದ್ರು. AC tahsildar ಶಿವಣ್ಣ ಏನ ಶಿವ ಇಲ್ಲೇ ಅದಾರಲ್ಲ ಒಳಗಡೆ. ನಡೆದಂತ ದುಷ್ಕೃತ್ಯದ ವಿರುದ್ಧ ನಾವೇನು ಪ್ರತಿಭಟನೆ ಮಾಡಿದ್ವಿ ಮೊನ್ನೆ, ರಾಷ್ಟ್ರಪತಿಯವರಿಗೆ ತಹಸೀಲ್ದಾರ್ ಶ್ರೀಯುತ ವೀರೇಶ್ ಅವರು ಓದ್ತಾರೆ.
ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು, davangere ಜಿಲ್ಲೆ, davangere ಕಚೇರಿಯ ಮೂಲಕ. ವಿಷಯ.
ಬರ್ರಿ ಮೊಮ್ಮಕ್ಕಳಿಗೆಲ್ಲ ಕುಡ್ಸಿ, ಲೋಟ ಕುಡಿರಮ್ಮ, ಲೋಟ ಕುಡಿರಿ, ಗುರುಗಳ ಪ್ರಸಾದ, ಗುರುಗಳ ಪ್ರಸಾದ ಕುಡಿರಿ ಕುಡಿರಿ ಕುಡಿರಿ.
ಉಚಿತ ಮಜ್ಜಿಗೆ ಕುಡಿಯಿರಿ, ಉಚಿತ ಮಜ್ಜಿಗೆ ಸ್ವಾಮಿ ಪ್ರಸಾದ ಬಾರಮಾತಾಯಿ.
ತೊಲಗಿಸಿ, ತೊಲಗಿಸಿ. ಗುರುದನ್ನವರು, ನಾವೆಲ್ಲ ಕಾರ್ಯಕರ್ತರು ಯಾರೆಲ್ಲ ನಡುವಿದ್ದೇವೆ, ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಶ್ರೀಯುತ ಗುರು ರುದ್ರಯ್ಯನವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲವರಿದ್ದಾರೆ.
ಇದಕ್ಕೇನು ಬೆಲೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಈಗಲಾದ್ರೂ ಅರ್ಥ ಮಾಡ್ಕೊಂಡು ನಾವು ಗಟ್ಟಿಯಾಗಿ ನಿಲ್ಲಲ್ಲ. ಧರ್ಮಯುದ್ಧ ನಡೀತಾ ಇದೆ. ಇಲ್ಲಿ ಯಾವ ಜಾತಿನೂ ಕೇಳ್ತಾ ಇಲ್ಲ ಅವರು. ಇದು ನಮ್ಗೆ ಅರ್ಥ ಆಗಬೇಕು. ಇದು ನಾವು ಹೇಳ್ತೀವಿ, ಸಮುದ್ರದ ವಯಸ್ಸಲ್ಲಿ ಬೀಳ್ತಾರೆ ಅವರು. ಅಂತವ್ರು ಇಷ್ಟೆಲ್ಲ ಆಟ ಆಡ್ತಾರೆ ಅಂದ್ರೆ ಕಾರಣ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ಹಿಂದೂ ಸಮಾಜ ಇವತ್ತು ಬೇರೆ ಬೇರೆ ಕಾರಣಕ್ಕೆ.
ಹರಿ ಓಂ, ಹರಿ ಓಂ. ಸಾಹೇಬ್ರು ಬಂದ್ರು. AC tahsildar Shivanna ಏನ ಶಿವ ಇಲ್ಲೇ ಅದಾರಲ್ಲ ಒಳಗಡೆ. ನಡೆದಂತ ದುಷ್ಕೃತ್ಯದ ವಿರುದ್ಧ ನಾವೇನು ಪ್ರತಿಭಟನೆ ಮಾಡಿದ್ವಿ ಮೊನ್ನೆ, ರಾಷ್ಟ್ರಪತಿಯವರಿಗೆ ತಹಸೀಲ್ದಾರ್ ಶ್ರೀಯುತ ವೀರೇಶ್ ಅವರು ಓದ್ತಾರೆ.
ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು, davangere ಜಿಲ್ಲೆ, davangere ಕಚೇರಿಯ ಮೂಲಕ. ವಿಷಯ
ಬರ್ರಿ ಬರ್ರಿ, ಮೊಮ್ಮಕ್ಕಳಿಗೆಲ್ಲ ಕುಡಿಸಿ. ಲೋಟ ಕುಡಿರಮ್ಮ, ಲೋಟ ಕುಡಿರಿ. ಗುರುಗುರು ಪ್ರಸಾದ, ಗುರುಗುರು ಪ್ರಸಾದ ಕುಡಿರಿ, ಕುಡಿರಿ, ಕುಡಿರಿ ಹೇಳಿ. ಪ್ರಸಾದ, ಸ್ವಾಮಿ ಪ್ರಸಾದ, ಉಚಿತ ಮಜ್ಜಿಗೆ, ಮಜ್ಜಿಗೆ, ಮಜ್ಜಿಗೆ ಕುಡಿಯಿರಿ, ಉಚಿತ ಮಜ್ಜಿಗೆ ಕುಡಿಯಿರಿ, ಉಚಿತ ಮಜ್ಜಿಗೆ ಸ್ವಾಮಿ ಪ್ರಸಾದ ಬಾರಮಾತಾಯಿ. ಮಜ್ಜಿಗೆ ಕುಡಿಯಿರಿ, ಸ್ವಾಮಿ ಪ್ರಸಾದ ಬರ್ರಿ, ಅಜ್ಜ ಬರ್ರಿ, ಬರ್ರಿ.
ತೊಲಗಿಸಿ ತೊಲಗಿಸಿ. ಗುರುದನ್ನವರು, ನಾವೆಲ್ಲ ಕಾರ್ಯಕರ್ತರು ಯಾರೆಲ್ಲ ನಡುವೆ ಇದ್ದೇವೆ, ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಶ್ರೀಯುತ ಗು ರುದ್ರಯ್ಯನವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲವರಿದ್ದಾರೆ.
ಇದಕ್ಕೇನು ಬೆಲೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಈಗಲಾದ್ರೂ ಅರ್ಥ ಮಾಡ್ಕೊಂಡು ನಾವು ಗಟ್ಟಿಯಾಗಿ ನಿಲ್ಲಲ್ಲ. ಧರ್ಮಯುದ್ಧ ನಡೀತಾ ಇದೆ. ಇಲ್ಲಿ ಯಾವ ಜಾತಿನೂ ಕೇಳ್ತಾ ಇಲ್ಲ ಅವರು. ಇದು ನಮ್ಗೆ ಅರ್ಥ ಆಗಬೇಕು. ಇದು ನಾವು ಹೇಳ್ತೀವಿ, ಸಮುದ್ರದ ವಯಸ್ಸು ಬೀಳ್ತಾರೆ ಅವರು. ಅಂತ ಇಷ್ಟೆಲ್ಲ ಆಟ ಆಡ್ತಾರೆ ಅಂದ್ರೆ ಕಾರಣ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ಹಿಂದೂ ಸಮಾಜ ಇವತ್ತು ಬೇರೆ ಬೇರೆ ಕಾರಣಕ್ಕೆ.
ಹರಿ ಓಂ ಹರಿ ಓಂ. ಸಾಹೇಬ್ರು ಬಂದ್ರಿ. AC tahsildar Shivanna ಏನ ಶಿವ ಇಲ್ಲೇ ಅದಾರಲ್ಲ ಒಳಗಡೆ. ನಡೆದಂತ ದುಷ್ಕೃತ್ಯದ ವಿರುದ್ಧ ನಾವೇನು ಪ್ರತಿಭಟನೆ ಮಾಡಿದ್ವಿ ಮೊನ್ನೆ ರಾಷ್ಟ್ರಪತಿಯವರಿಗೆ ತಹಸೀಲ್ದಾರ್ ಶ್ರೀಯುತ ವೀರೇಶ್ ಅವರು ಓದ್ತಾರೆ.
ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು, davangere ಜಿಲ್ಲೆ, davangere ಕಚೇರಿಯ ಮೂಲಕ. ವಿಷಯ.